ನೀಟ್ ಪರೀಕ್ಷೆ ಗ್ರಾಮಾಂತರ ಜಿಲ್ಲೆಯ ಹೊಯ್ಸಳ ಕಾಲೇಜಿನ ಮೂವರು ವಿದ್ಯಾರ್ಥಿಗಳು ಪ್ರಥಮ. ನೀಟ್ ಪರೀಕ್ಷೆಯಲ್ಲಿ ನಗರದ ಹೊಯ್ಸಳ ಕಾಲೇಜಿನ ಮೂವರು ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕಗಳನ್ನು ಪಡೆದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಹೊಯ್ಸಳ ಕಾಲೇಜಿನ ಮೂವತ್ತು ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆ ಬರೆದಿದ್ದು ಎಲ್ಲರೂ ಉತ್ತೀರ್ಣರಾಗಿದ್ದಾರೆ. ಅದರಲ್ಲೂ ಮೂವರು ವಿದ್ಯಾರ್ಥಿಗಳಾದ ಮಿಥಿಲ್ ಆರ್ನೂರ ಮೂವತ್ತೆರಡು, ಅಮಿತ್ ಆರ್ನೂರ ಮೂವತ್ತು, ಲಾವಣ್ಯ ಆರ್ನೂರ ಎಂಟು ಅಂಕಗಳನ್ನು ಪಡೆದು ಸಾಧನೆ ಮಾಡಿದ್ದಾರೆ. ದ್ವಿತೀಯ ಪಿಯುಸಿಯಲ್ಲಿ ಪರೀಕ್ಷೆಯಲ್ಲಿ ಐದನೇ ರ್ಯಾಂಕ್ ಪಡೆದಿದ್ದ ವಿದ್ಯಾರ್ಥಿ ಶಿಲ್ಪಾ ಶ್ರೀ ನೀಟ್ ಪರೀಕ್ಷೆಯಲ್ಲಿಯೂ ಪಾಸಾಗಿದ್ದಾರೆ. ಅತಿ ಹೆಚ್ಚು ಅಂಕ ಪಡೆದು ಆರು ವಿದ್ಯಾರ್ಥಿಗಳನ್ನ ಸಂಸ್ಥೆಯ ವತಿಯಿಂದ ಅಭಿನಂದನೆ ಸಲ್ಲಿಸಲಾಗಿದೆ. ಈ ಸುದ್ದಿಗೋಷ್ಠಿಯಲ್ಲಿ ಶಿರಡಿ ಸಾಯಿಬಾಬಾ ಶಿಕ್ಷಣ ದತ್ತಿ ಸಂಸ್ಥೆಯ ಅಧ್ಯಕ್ಷ ರಾಮಕೃಷ್ಣಪ್ಪ, ಹೊಯ್ಸಳ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಕೆವಿ ಗೌರಿಶಂಕರ್, ಉಪ ಪ್ರಾಂಶುಪಾಲರಾದ ಎಚ್ಆರ್ ಗೋಪಾಲ್, ಉಪನ್ಯಾಸಕರಾದ ಚಿದಾನಂದಗೌಡ, ಮಹದೇವಪ್ಪ, ಅನಂತರಾಮು, ಗೀತಾ ಉಪಸ್ಥಿತರಿದ್ದರು. Hanumantharaju, N K S T V four news, Bengaluru.
ನಮಸ್ತೆ. ನಿಮ್ಗೆಲ್ಲ ಗೊತ್ತಿದ್ದಾಗೆ N T A National Testing Agency NEET two thousand twenty four U G ಈ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಇದ್ರಲ್ಲಿ ನಮ್ಮ ಕಾಲೇಜಿನ ಮಕ್ಕಳು ಅತ್ಯುತ್ತಮವಾದ ಫಲಿತಾಂಶವನ್ನ ಕೊಟ್ಟಿದ್ದಾರೆ. ಆ ಫಲಿತಾಂಶದ ಎಲ್ಲಾ ಡೀಟೇಲ್ಸ್ ನಮ್ಮ ಪ್ರೆಸಿಡೆಂಟ್ ಸರ್ ನಿಮಗೆ ಕೊಟ್ಟಿದ್ದಾರೆ. ಹೈಯೆಸ್ಟ್ ಆರ್ನೂರ ಮೂವತ್ತೆರಡು ಮಾರ್ಕ್ಸ್ ಅನ್ನ ಮಿಥಿಲ್ ಅಂತಕ್ಕಂಥ ಹುಡುಗ ತಗೊಂಡಿದ್ದಾನೆ. ಆರ್ನೂರ ಮೂವತ್ತು ಅಮಿತ್ ಅಂತಕ್ಕಂಥ ಹುಡುಗ ತಗೊಂಡಿದ್ದಾನೆ. ಇದೆಲ್ಲಕ್ಕೂ ಕಾರಣ ನಮ್ಮ ಟೀಚರ್ಸು ಮತ್ತೆ ನಮ್ಮ ಪ್ಲಾನಿಂಗು. ನಿಜವಾಗ್ಲೂ ಕೂಡ ಸುಮಾರು ಒಂದು ಮೂವತ್ತು ಜನ ನಾವು ನೀಟ್ ಆಸ್ಪಿರೆಂಟ್ಸ್ ನ ಒಂದು ಗ್ರೂಪ್ ಮಾಡ್ಕೊಂಡು ಅವ್ರಿಗೆ ಟೈಮ್ ಟು ಟೈಮ್ ನಾವು ಟೆಸ್ಟ್ ಗಳನ್ನ ಮಾಡ್ಕೊಂಡು ಅವ್ರು ಈ ನೀಟ್ ಅಲ್ಲಿ ಸಕ್ಸಸ್ ಆಗ್ಬೇಕು ಅಂತಾನೆ ನಾವು ಪ್ರಯತ್ನ ಮಾಡಿದ್ವಿ. ಸುಮಾರು ಏಳು ತಿಂಗಳು ನಾವು ನೀಟ್ಗೆ ಕೋಚಿಂಗ್ ಕೊಟ್ಟಿದ್ವಿ. ನಾನು ಲಾಸ್ಟ್ ಟೈಮ್ ಥಿಯರಿ ರಿಸಲ್ಟ್ ಬಂದಾಗ್ಲೂ ಕೂಡ ತಮ್ಮೆಲ್ಲರಿಗೂ ಹೇಳಿದ್ದೆ, ನಮ್ಮ ಗುರಿ ಏನಿದ್ರು ಕೂಡ competitive exams like NEET, C E T ಮತ್ತೆ ಜೆಇ ಅಂತ. ಈ ವರ್ಷ ನಾವು ಬರೀ NEET, C E T, J E plus theory ಪ್ರತಿಯೊಂದು ಕೂಡ ನಾವು ಡಿಸ್ಟಿಕ್ ಟಾಪರ್ ಆಗಿದ್ದೀವಿ. ಸಿಇಟಿ ನಲ್ಲಿ ಸುಮಾರು ಆರು ಜನ ತೌಸಂಡ್ ಒಳಗಡೆ ರ್ಯಾಂಕಿಂಗ್ ಬಂದಿದ್ದಾರೆ. ಜೆಇ ನಲ್ಲಿ ಹೈಯೆಸ್ಟ್ ನೈಂಟಿ ಏಟ್ ಪರ್ಸೆಂಟೇಜ್ ತಗೊಂಡಿದೆ, ಮತ್ತೆ ಆರ್ನೂರ ಮೂವತ್ತೆರಡು ಹೈಯೆಸ್ಟ್ ನೀಟ್ ಮಾರ್ಕ್ಸ್ ತಗೊಂಡಿದೆ. ಇದು ಇದು ನಮ್ಮ ಕಾಲೇಜ್ಗೂ ಕೂಡ ಕೂಡ ಹೈಯೆಸ್ಟ್ ಮಾರ್ಕ್ಸ್ ನಮ್ಗೆ. ಇದನ್ನ ನಾವು ಕಂಟಿನ್ಯೂ ಮಾಡ್ತೀವಿ. ಈ ಎಲ್ಲ ಅಚೀವ್ಮೆಂಟ್ಗೆ ಕಾರಣಕರ್ತರಾದ ನಮ್ಮ ಕಾಲೇಜಿನ ಟೀಚರ್ಸು, ನಮ್ಮ ಮ್ಯಾನೇಜ್ಮೆಂಟು, ಎಸ್ಪೆಷಲಿ ನೆಲಮಂಗಲದ ಜನತೆಯ ಸಹಕಾರ ಮತ್ತೆ ಮೀಡಿಯಾ ಪರ್ಸನ್ಸ್, ಇವರೆಲ್ಲರಿಗೂ ನಾವು ಚಿರಋಣಿಯಾಗಿರ್ತೀವಿ. ಮುಂದೆ ಇಂಥದೇ ಒಂದು ರಿಸಲ್ಟ್ ಅನ್ನ ಕೊಟ್ಟು ನೆಲಮಂಗಲಕ್ಕೆ, ನಗರಕ್ಕೆ ಕೀರ್ತಿ ತರಕ್ಕೆ ನಾವು ಪ್ರತಿ ಕ್ಷಣನೂ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತೀನಿ.
ಖುಷಿ ಆಗ್ತಿದೆ. ಆ, ನನ್ನ ಹೆಸರು ಮಿಥಿಲ್ ಅಂತ. ನಾನು ಹೊಯ್ಸಳ ಕಾಲೇಜಲ್ಲಿ ಸ್ಟಡಿ ಮಾಡ್ತಾ ಇರೋದು. ರಿಸಲ್ಟ್ ಬಂದಿದ್ದು ತುಂಬಾನೇ ಖುಷಿ ಕೊಟ್ಟಿದೆ. ಇವೆಲ್ಲ ಸಾಧ್ಯ ಆಗಿರೋದು ನಮ್ಮ ತಂದೆ ತಾಯಿ ಸಪೋರ್ಟ್ ಆಗಿರ್ಬೋದು, ಟೀಚರ್ ಸಪೋರ್ಟ್ ಆಗಿರ್ಬೋದು, ನಾನು ನನಗೆ ಓದೋ ಸ್ಟಡಿಗೆ ಹೆಲ್ಪ್ ಮಾಡಿದಂತ ಪ್ರತಿಯೊಬ್ಬರು ಆಗಿರ್ಬೋದು, ತಂಗಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಕೊಲೀಗ್ಸ್ ಆಗಿರ್ಬೋದು, ಯಾವುದೇ ಎಲ್ಲರಿಂದ ಸಪೋರ್ಟ್.
ಮತ್ತೆ ಸೆಲ್ಫ್ ಕಾನ್ಫಿಡೆನ್ಸ್, ನಾನು ಮಾಡ್ತೀನಿ ಅನ್ನುವಂಥ ಛಲ ಕೊನೆ ತನಕ ಇದ್ರೆ ಅದ್ ನಾವು ಮಾಡ್ಬೋದು. ಮೇನ್ ಕನ್ಸಿಸ್ಟೆನ್ಸಿ. ಸ್ಟಾರ್ಟಿಂಗ್ ಜೋಶಲ್ಲಿ ನಾವು ಓದಕ್ ಕೂರ್ತೀವಿ, ಬಟ್ ಅದನ್ನ ಮೇಂಟೈನ್ ಮಾಡೋದು ಲಾಸ್ಟ್ ತನಕ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಿದ್ರೆ ಸ್ಕೋರಿಂಗ್ ಮಾಡೋದು ಈಸಿ ಆಗುತ್ತೆ. ಹೊಯ್ಸಳ ಕಾಲೇಜಲ್ಲಿ ಅದನ್ನ ನಮಗೆ ಕರೆಕ್ಟ್ ಆಗಿ ಕನ್ಸಿಡರ್ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತಾರೆ. ರೆಗ್ಯುಲರ್ ಆಗಿ ಟೆಸ್ಟ್ ಕೊಡ್ತಾರೆ, ಮೆಟೀರಿಯಲ್ಸ್ ಕೊಡ್ತಾರೆ, ಕ್ವಶನ್ ಸಾಲ್ವ್ ಮಾಡ್ತಾರೆ. ಮಿನಿಮಮ್ ಒಂದು ಪ್ರತಿ ಚಾಪ್ಟರ್ಗೂ two hundred question, two hundred to three hundred ಇನ್ನ ಜಾಸ್ತಿ ಕ್ವಶನ್ ಸಾಲ್ವ್ ಮಾಡಿಸ್ತಾರೆ. N C R T read ಮಾಡಿಸ್ತಾರೆ. ಸೊ ಅದನ್ನ ನಾವು ಉಪಯೋಗಿಸ್ಕೊಂಡು ಪ್ರತಿ ಸ್ಟೂಡೆಂಟು ಬೆಳವಣಿಗೆಗೆ ಅಥವಾ ಅವ್ರ ಇಂಪ್ರೂವ್ಮೆಂಟ್ಸ್ಗೆ ಅದನ್ನ ಎಫರ್ಟ್ ಎಫರ್ಟ್ ಮುಖಾಂತರ, ಅವ್ರ ಎಫರ್ಟ್ ಮುಖಾಂತರ ಕನ್ವರ್ಟ್ ಮಾಡಿದ್ರೆ ರಿಸಲ್ಟ್ ನ ಚೆನ್ನಾಗಿ ತೆಗಿಬೋದು ಅಂತ ನನ್ನ ಅಭಿಪ್ರಾಯ.
ಒಟ್ಟು ಎಷ್ಟು ಮಾರ್ಕ್ಸ್ ಬಂದಿದೆ ಮತ್ತೆ ಬೇರೆ ಸ್ಟೂಡೆಂಟ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆ, ನನ್ ನಂದು ಈಗ ಸಿಕ್ಸ್ ತರ್ಟಿ ಟೂ ಬಂದಿದೆ ರ್ಯಾಂಕು ಸೆವೆನ್ ಟ್ವೆಂಟಿಗೆ ನೀಟಲ್ಲಿ. ಬೇರೆ ಸ್ಟೂಡೆಂಟ್ಸ್ಗೆ ಏನ್ ಹೇಳ್ತೀನಿ ಅಂದ್ರೆ, ಎಲ್ಲೇ ಓದಿ, ಯಾವುದೇ ಇನ್ಸ್ಟಿಟ್ಯೂಷನ್ ಆಗಿರ್ಬೋದು, ಎಂತ ದೊಡ್ಡ ಇನ್ಸ್ಟಿಟ್ಯೂಷನ್ ಆಗಿರ್ಬೋದು, ಚಿಕ್ಕ ಇನ್ಸ್ಟಿಟ್ಯೂಷನ್ ಆಗಿರ್ಬೋದು, ಅಥವಾ ಮೊಬೈಲಲ್ಲೇ ಓದಿರೋದಾಗಿರ್ಬೋದು, ಮೇಯ್ನ್ ಆಗಿ ಬೇಕಾಗಿರೋದು ನಿಮ್ಮ ಎಫರ್ಟು, ನಿಮ್ಮ ಕನ್ಸಿಸ್ಟೆನ್ಸಿ, ನಿಮ್ಮ ಮೈಂಡ್ ಸೆಟ್. ಮೈಂಡ್ ಸೆಟ್ ಏನಿದೆ ಅದ್ರ ಮೇಲೆ ಪ್ರತಿಯೊಂದು ರಿಸಲ್ಟ್ ಡಿಪೆಂಡ್ ಆಗುತ್ತೆ ಅಂತ ಹೇಳ್ತೀನಿ.
ತಮ್ಮ ಹೆಸರು?
ನನ್ನ ಹೆಸರು ಮಿಥಿಲ್ ಎನ್ ಎಚ್ ಅಂತ.
ಆ, ನನ್ನ ಹೆಸರು ಜೀವಿತಾ ಅಂತ. ಆ, ನಾನು ಓದಿದ್ದು ಹೊಯ್ಸಳ ಪಿ ಯು ಕಾಲೇಜಲ್ಲಿ. ಆ, ಹೊಯ್ಸಳ ಕಾಲೇಜು ತುಂಬಾ ಚೆನ್ನಾಗಿದೆ. ಆ, ಮತ್ತೆ ಪ್ರತಿಯೊಂದು ಫ್ಯಾಕಲ್ಟೀಸು, ಟೀಚಿಂಗ್ ಸ್ಟಾಫ್ಸ್ ಇರ್ಬೋದು, ಪ್ರತಿಯೊಂದು ಫೆಸಿಲಿಟೀಸು ಇದೆ. ಆ, ಮತ್ತೆ ನನ್ಗೆ ನೀಟಲ್ಲಿ ಅಥವಾ ಜೆ ಇಲಿ ಅಥವಾ ಬೋರ್ಡ್ ಎಕ್ಸಾಮ್ ಅಲ್ಲಿ ಯಾವ್ದ್ರಲ್ಲೇ ಆಗ್ಲಿ ಆ, ಒಂದು ಚೆನ್ನಾಗಿರೋ ಸ್ಕೋರ್ ಬಂದಿದೆ, ಆ, ಎಲ್ಲಾರು ನನ್ನನ್ನು ಗುರ್ತಿಸಂಗೆ ಒಂದು ಸ್ಕೋರ್ ಬಂದಿದೆ ಅಂದ್ರೆ ಅದಕ್ಕೆ ಕಾರಣನೇ ಆ, ನಮ್ಮ ಟೀಚರ್ಸು, ಫ್ಯಾಕಲ್ಟೀಸು ಮತ್ತೆ ಪೇರೆಂಟ್ಸು. ಇದ್ರ ಜೊತೆಗೆ ಆ, ಸ್ವಲ್ಪ ಮಟ್ಟಿಗೆ ನನ್ನ ಎಫರ್ಟ್ಸ್ ಕೂಡ. ಸೊ ತುಂಬಾ ಚೆನ್ನಾಗಿದೆ.